ಹನ್ನೆರಡನೇ ಅಧ್ಯಾಯ ಭಕ್ತಿಯೋಗ. ಅರ್ಜುನನು ಕೇಳಿದನು.
ನಿನ್ನನು ಸಗುಣ ರೂಪದವನೆಂದು ಸತತ ಧ್ಯಾನದಲ್ಲಿ ಪೂಜಿಸುವ ಭಕ್ತರದೊಂದು ವಿಧವು, ಅಳಿವಿರದವ ಅಗೋಚರನೆಂದು ನಿನ್ನನು ಉಪಾಸಿಸುವವರು ಇನ್ನೊಂದು ವಿಧವು. ಇವರೊಳಾರು ಉತ್ತಮರು?
ಭಗವಂತನು ಹೇಳಿದನು.
ನನ್ನಲ್ಲೇ ಮನಚಿತ್ತವನಿಟ್ಟು ಶ್ರದ್ಧೆಯಲಿ ಕರ್ಮ ಧ್ಯಾನ ಯೋಗದಲ್ಲಿ ನನ್ನ ವ್ಯಕ್ತರೂಪವನು ಸತತ ಪೂಜಿಸುವ ಸೇವಿಸುವ ಸಾಧಕನು ಉತ್ತಮ ಜ್ಞಾನಿ ಎಂಬುದು ನನ್ನ ಮತವು. ನನ್ನ ಅಳಿವಿರದ ಬಣ್ಣಿಸಲಸದಳದ ಚಿಂತನಕ್ಕೆ ಸಿಗದ ನಿರ್ವಿಕಾರದ ನಿಶ್ಚಲದ ಎಲ್ಲೆಡೆಯೂ ತುಂಬಿರುವ ಅವ್ಯಕ್ತ ತತ್ವವನ್ನು ಉಪಾಸನೆ ಮಾಡುತ್ತಾ ಇಂದ್ರಿಯಗಳ ನಿಗ್ರಹಿಸಿ ಎಲ್ಲ ವಿಷಯದಲ್ಲೂ ಸಮಭಾವವನ್ನು ಹೊಂದಿದ್ದು ಸಕಲ ಜೀವಿಗಳ ಹಿತವ ಬಯಸುತ್ತ ನನ್ನ ಉಪಾಸನೆ ಮಾಡುವವ ನನ್ನನ್ನೇ ಪಡೆಯುವನು. ಅವ್ಯಕ್ತ ನಿರ್ಗುಣನ ಉಪಾಸನೆಯು ದೇಹಕ್ಕೆ ಪರಿಶ್ರಮದ ಸಾಧನೆಯು ಆ ತತ್ವದಲ್ಲಿ ಸದ್ಗತಿಯ ಪಡೆಯುವುದು ಪ್ರಯಾಸಕರವು. ಮಾಳ್ಪ ಸಮಸ್ತ ಕರ್ಮಗಳನ್ನು ನನ್ನಲ್ಲಿ ಸಮರ್ಪಿಸುತ್ತ ನಾನು ಸರ್ವೋತ್ತಮನೆಂದು ಭಾವಿಸುತ್ತ ಧ್ಯಾನಿಸುತ್ತ ಎಲ್ಲೆಲ್ಲೂ ಹರಿವ ಚಂಚಲ ಚಿತ್ತವನ್ನು ನಿಗ್ರಹಿಸಿ ನನ್ನನೇ ಧ್ಯಾನಿಸುವ ನನ್ನನೇ ಪೂಜಿಸುವ ಭಕ್ತರನ್ನು ಮೃತ್ಯುರೂಪದ ಸಂಸಾರ ಸಾಗರದಿಂದ ಪಾರ್ಥ ಉದ್ಧರಿಸಿ ದಡಕ್ಕೆ ದಾಟಿಸುತ್ತ ಪೊರೆಯುವೆನು ನಾನು.
ನನ್ನಲ್ಲಿ ಮನವಿಡುವ ಸಾಧನೆಯ ಮಾಡು, ನನ್ನಲ್ಲಿ ಬುದ್ಧಿಯನ್ನು ಸ್ಥಿರಗೊಳಿಸು ನೀನು, ನನ್ನ ಜ್ಞಾನವನ್ನು ಹೊಂದು ನೀ, ನಿಸ್ಸಂಶಯದಿ ನೆಲೆಸುವೆ ನನ್ನಲ್ಲೇ ನೀನು. ಸಾಧ್ಯವಾಗದಿರೆ ಧನಂಜಯನೇ, ನನ್ನಲ್ಲಿ ಚಿತ್ತವನ್ನು ಏಕಾಗ್ರತೆಯಿಂದಿಡಲು ಅಭ್ಯಾಸವೆಂಬ ಉಪಾಯದಿಂದ ನನ್ನ ಪಡೆಯಲು ಪ್ರಯತ್ನವ ಮಾಡು ನೀನು. ಅಭ್ಯಾಸ ಸಾಧ್ಯವಾಗದಿರೆ ನನ್ನನ್ನುದ್ದೇಶಿಸಿ ಜಪ ತಪ ಯಜ್ಞ ಹೋಮ ಕಾರ್ಯಗಳ ಮಾಡಲೆತ್ನಿಸು. ನನ್ನನ್ನುದ್ದೇಶಿಸಿ ಕರ್ಮಗಳ ಮಾಡುತ್ತಿರೆ ಪಡೆವೆ ಸಿದ್ಧಿಯನು ನೀನು. ದೈವಿಕ ಕರ್ಮಗಳು ಸಾಧ್ಯವಾಗದಿರೆ ನಿನಗೆ ಮಾಡುವ ಕರ್ಮ ಮತ್ತದರ ಫಲಗಳನ್ನು ನನಗರ್ಪಿಸು. ಆ ಜ್ಞಾನವನ್ನು ಹೊಂದು ಸನ್ಯಾಸ ಭಾವದಿಂದ ಮನವ ನಿಗ್ರಹಿಸಬಲ್ಲೆ ನೀನು. ಅಲ್ಪ ಜ್ಞಾನದಿಂ ಕೂಡಿದ ಅಭ್ಯಾಸಕ್ಕಿಂತ ಜ್ಞಾನಶ್ರೇಷ್ಠವು, ಬರಿಯ ಜ್ಞಾನಕ್ಕಿಂತಲೂ ಜ್ಞಾನಪೂರ್ವಕದ ಧ್ಯಾನ ಶ್ರೇಷ್ಠವು. ಆ ಧ್ಯಾನಕ್ಕಿಂತಲೂ ಕರ್ಮಫಲದ ತ್ಯಾಗ ಶ್ರೇಷ್ಠವು, ಅದರಿಂದ ಶಾಂತಿ ದೊರೆಯುವುದು. ಯಾವ ಜೀವಿಯಲು ಹಗೆಯಿಲ್ಲದವನಾಗಿ ಎಲ್ಲ ಜೀವಿಗಳಲ್ಲಿ ಸ್ನೇಹದಯ ಇರುವವನಾಗಿ ಅಹಂಕಾರ ಮಮಕಾರ ಅಭಿಮಾನ ಬಿಟ್ಟವನಾಗಿ ಸುಖ ದುಃಖಗಳಲ್ಲಿ ಸಮಭಾವವಿಟ್ಟವನಾಗಿ ಸದಾ ಸಂತುಷ್ಟನಾಗಿ ಕರ್ಮ ಧ್ಯಾನ ನಿರತನಾಗಿರುತ್ತಾ ತತ್ವವನ್ನು ತಿಳಿದು ನಿಶ್ಚಲ ಭಾವವನ್ನು ಹೊಂದಿ ನನ್ನ ಪೂಜಿಸುವ ಮನದಲ್ಲಿ ವಿಷಯ ಲಾಲಸೆಗಳ ತೊರೆದು ತನ್ನ ಮನ ಬುದ್ಧಿಗಳ ನನಗರ್ಪಿಸುವ ಭಕ್ತನು ನನಗೆ ಪ್ರಿಯನು. ಯಾರ ಕರ್ಮಗಳು ಜೀವಿಗಳಿಗೆ ಭಯ ತಾರದೋ, ಯಾವಾತ ಜೀವಿಗಳಿಂದ ತಾ ಭಯ ಚಿಂತೆಗಳ ಹೊಂದನೋ, ಹರ್ಷ ಕೋಪ ಭಯ ಸಂಭ್ರಮಗಳ ಹೊರತಿದ್ದು ಸಮಭಾವ ಚಿತ್ತದಲಿಹನೋ, ಅಂತಹ ಭಕ್ತನು ನನಗೆ ಪ್ರಿಯನು.
ನನ್ನ ಹೊರತಿನ್ನಾವ ಆಸೆ ಅಪೇಕ್ಷೆಗಳಿಲ್ಲದೆ ಅಂತರಂಗದಲ್ಲಿ ಬಹಿರಂಗದಲ್ಲಿ ಪರಿಶುದ್ಧನಾಗಿದ್ದು ಕರ್ಮಗಳ ಮಾಡೆ ಸಮರ್ಥನೋ, ಯಾರು ತನಗಪಕಾರವಾದರೂ ದುಃಖಿಸದೆ ದೈವ ಸಂಬಂಧವಿಲ್ಲದ ಕರ್ಮಗಳ ಮಾಡನೋ ಅಂತಹ ಭಕ್ತನು ನನಗೆ ಪ್ರಿಯನು. ಹಸನಾಯ್ತೆಂದು ಹರ್ಷಿಸದೆ, ಕೆಡುಕಾಯ್ತೆಂದು ಚಿಂತಿಸದೆ, ಇದು ಸಿಗದೆಂದು ದುಃಖಿಸದೆ, ಅದು ಬೇಕೆಂದು ಬಯಸದೆ, ಒಳಿತು ಕೆಡಕು ಇಷ್ಟಾನಿಷ್ಟಗಳಿಗೆ ಚಿಂತಿಸದೆ ಇರುವ ಭಕ್ತನು ನನಗೆ ಪ್ರಿಯನು. ಶತ್ರು ಮಿತ್ರರೇ ಆಯ್ತು, ಮಾನ ಅಪಮಾನಗಳೇ ಆಯ್ತು, ಶೀತ ಉಷ್ಣಗಳಾಯ್ತು, ಸುಖ ದುಃಖಗಳೇ ಆಯ್ತು, ಎಲ್ಲದರಲ್ಲೂ ಆಸಕ್ತಿಯನ್ನು ತೊರೆದು ಎಲ್ಲವೂ ಸಮವೆಂದು ಭಾವಿಸುವವನು, ನಿಂದಾಸ್ತುತಿಗಳನ್ನು ಸಮವಾಗಿ ಕಂಡು ಮೌನ ವಹಿಸುವವನು, ಅಲ್ಪತೃಪ್ತನು, ಇಂತಲ್ಲೇ ಇರಬೇಕೆಂದು ಬಯಸದವನು, ಎಲ್ಲಿದ್ದರೂ ಒಂದೇ ಎಂದು ತಿಳಿಯುವ ಸ್ಥಿರ ಬುದ್ಧಿಯುಳ್ಳ ಭಕ್ತನು ನನಗೆ ಪ್ರಿಯನು. ಪರದೈವವೆಂದು ನನ್ನ ಬಗೆಯುತ್ತಲಿ ಶ್ರದ್ಧೆಯಿಂದಲಿ ನಾನಿಂತು ತಿಳಿಸಿದ ಅಮೃತ ಸಮಾನ ಸಾಧನೆಯ ಮಾಳ್ಪ ಭಕ್ತನು ನನಗೆ ಪ್ರಿಯನು.
ಇಂತು ಶ್ರೀಮದ್ಭಗವದ್ಗೀತೆಯೊಳು ಹನ್ನೆರಡನೇ ಅಧ್ಯಾಯವಿದು.